ಇವತ್ತು ಸಿಕ್ಕಿ ಕನ್ಫರ್ಮ್ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಿದ್ದೀವಿ. Nice meeting you. Bye bye bye.
Thank you for this.
ನನ್ನ ಸಬ್ಸ್ಕ್ರೈಬರ್ಸ್ಗೆ ಗಿವ್ ಅವೇ ಮಾಡಬೇಕು ಅಂತಿದ್ದೀನಿ. ಏನೋ ಸ್ಟೋರಿಗಳು ಹೇಳ್ತಾವನೆ, ಅದೆಲ್ಲ ವ್ಲಾಗಲ್ಲಿ ಹಾಕೋಕ್ಕಾಗಲ್ಲ guys.
Hold me close till I get up.
It is the fam. Hi, so welcome back to my new vlog guys. Guys, ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ನಾನು ನಮ್ಮ ಮನೆ ಕೆಳಗಡೆಯಿಂದ ನಮ್ಮ ಕಾರ್ ಮುಂದೆ ನಿಂತ್ಕೊಂಡು. ಸೊ ಇವತ್ತಿನ ವ್ಲಾಗಲ್ಲಿ ನಮ್ಮ ಸಿ ಸಿ ಬಂದಿದ್ದಾನೆ ಗೋವಾಯಿಂದ ವಾಪಸ್ಸು. ಸೊ ನಾನು ಎರಡು ದಿನ ಇರಲಿಲ್ಲ ಊರಲ್ಲಿ, ಐ ಅದೆಲ್ಲ ಹೇಳ್ತೀನಿ ಮುಂದೆ. ಬಟ್ ನಾವು ಅಪ್ಪ ಅಮ್ಮ ಎಲ್ಲ ವ್ಲಾಗ್ ಮ್ಯಾನೇಜ್ ಮಾಡಿದ್ದಾರೆ. ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ ಅವ್ರ ವ್ಲಾಗ್ಸು. ಸೊ ಬಂದ ನೋಡಿ ಸಿ ಸಿ ಗೋವಾಯಿಂದ ಬಂದವನ್. ಏನಪ್ಪ ಗೋವಾ ಕಿಂಗ್, ಏನೋ ಬೆಳ್ಳಗಾಗ್ಬಿಟ್ಟಿದ್ಯಾ Shah?
Sixteen Pro Max.
ಏನೋ ಶಾ ಬೆಳ್ಳಗಾಗ್ಬಿಟ್ಟಿದ್ಯಾ ಲೇ? ಆಪಲ್ ಕೇಕ್ ತರ ಹಾಕೋಗಿದ್ಯಾ ಕಣೋ ಲೇ.
ಹ್ಞೂ ತಾಯಿ, ಏನ್ ಬಿಸ್ಲಿತ್ತು ಗೊತ್ತಾ?
ಬಾರಪ್ಪ. ಗೋವಾಲ್ ಬಿಸಿಲಿಲ್ದೆ ಏನೇನು ಮಳೆ ಇರುತ್ತಾ? ಸ್ನೋ ಬೀಳುತ್ತೇನೋ ಗೋವಾಲಿ? ಗೋವಾಲ್ ಸ್ನೋ ಬೀಳುತ್ತೇನೋ? ಹೆಂಗಿತ್ತಪ್ಪ ಗೋವಾ?
ಸಖತ್ತಾಗೈತೆ.
ನನ್ನ ಬಿಟ್ಟೋಗಿದ್ದಲ್ಲ, ಮಜಾ ಬಂತಾ?
ಏನು ಬಂದಿಲ್ಲ.
ಏಯ್ ಸುಮ್ನೆ ಪುಂಗ್ತಾವನ್ ಗಾಯ್ಸ್.
ಇಲ್ಲ ಕಣ.
ಫೋನ್ ಮಾಡಿದಾಗ ಬಿಯರ್ ಬಾಟ್ಲ್ ಇಟ್ಕೊಂಡ್ ಕೂತಿದ್ದೀನಿ ಅಂತ ಹೇಳ್ದ ನನಗೆ. ನಿಜ ಹೇಳು, ನೀನ್ ಕುಡ್ದಿಲ್ಲ?
ಇಲ್ಲ, ಕುಡ್ದೆ.
ಹಾ ನೋಡಿ, ಕುಡಿಯೋದೆಲ್ಲ ಕಲ್ತವನೆ ನನ್ನ ಬಿಟ್ಟು. ಗೈಸ್, ಈಗ ಫೈನಲಿ ನಮ್ಮ ಸಿ ಸಿನೂ ಬಂದ. ಸಿ ಸಿ ಇಲ್ಲ ಅಂತ ಬೆಂಗಳೂರಲ್ಲಿ ನನಗೂ ಒಂಥರ ನೆಗೆಟಿವ್ ವೈಬ್, ಅದಕ್ಕೆ ನಾನು ಊರ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಸಿ ಸಿ ಬಂದ ವಾಪಸ್ ಅಂತ ನಾನು ಬಂದ್ಬಿಟ್ಟೆ. ಸೇಮ್ ಡೇ ವಾಪಸ್ ಬಂದಿದ್ದೀವಿ ಇಬ್ರಲ್ವ ಶಾ?
ಹ್ಮ್,
ನಿಜ ಹೇಳಿ, ಹೆಂಗಿತ್ತು ಗೋವಾ?
ಏ, ಚೆನ್ನಾಗಿದೆ.
ಚೆನ್ನಾಗಿರ್ಲಿಲ್ವಾ? ಯಾಕೆ?
ದುಡ್ಡಿದ್ರೆ ತಾನೆ ಗೋವಾ.
ಅದು ನಿಜಾನೇ, ದುಡ್ಡಿದ್ರೆ ಗೋವಾ. ಗೈಸ್, ಎಷ್ಟು ಅನ್ನೋದು ಸಾಲಲ್ಲ ಗೈಸ್, ಗೋವಾಲಿ ಸಾಲದೇ ಇಲ್ಲ.
ಹ್ಮ್.
ಅದಕ್ಕೆ ಗೋವಾಗೆ ಹೋಗಲ್ಲ ನಾನು. ಬೆಂಗಳೂರು ನಮ್ ಹಮಾರೆ ಹಮಾರೆ ಗಲಿ ಮೇ ಹಮಿ ಶೇರ್ ಅಂತಾರಲ್ಲ, ಹಂಗೆ ಬೆಂಗಳೂರಲ್ಲೇ ನಾವು ಆರಾಮಾಗಿದ್ದೀವಿ ಅನ್ಕೊಂಡು ಇಲ್ಲೇ ಇದ್ಬಿಡೋದು. ಬಟ್ ಹೋಗೋಣ ಗೋವಾಗೆ ವೆರಿ ಸೂನ್, ಫ್ಯಾಮಿಲಿಯಲ್ಲಿ ಹಾಕೊಂಡು ಹೋಗೋಣ. ಸೊ ಯಾ, ಅದಕ್ಕೆ ಮುಂಚೆ ನಾನು ನನ್ನ ಫ್ಯಾಮಿಲಿ ಜೊತೆ ಉಡುಪಿ ಪ್ಲಾನ್ ಮಾಡ್ತಿದ್ದೀನಿ. ನಾನು ಕಂಪ್ಲೀಟ್ ಫ್ಯಾಮಿಲಿ ಜೊತೆಗೆ ಈ ವೀಕು ನೆಕ್ಸ್ಟ್ ವೀಕು ನೋಡೋಣ. ಬಟ್ ಫ್ಯಾಮಿಲಿ ಟ್ರಿಪ್ ಹೋಗಿ ತುಂಬ ದಿನ ಆಯಿತು, ಅದಕ್ಕೆ ಪ್ಲಾನಿಂಗ್ ನೋಡೋಣ ಅದೇನಾಗುತ್ತೆ ಅಂದರೆ. ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಹೆಂಗಿದೆ ಅಂತ ಕಮೆಂಟ್ ಹಾಕಿ. ಕ್ವಾಲಿಟಿ ಏನು ಅನ್ಸುತ್ತೆ, ಡಿಫ್ರೆನ್ಸ್ ಅನ್ಸುತ್ತಾ ಆಡಿಯೋ ಗಿಡಿಯೋ ಎಲ್ಲ?
Sixteen Pro Max.
Sixteen Pro Max quality ಹೆಂಗಿದೆ ಅಂತ ಹೇಳಿ. ಸೊ ಬನ್ನಿ ಈಗ ಹೋಗೋಣ. ಎಲ್ಲಿಗೆ ಹೋಗ್ತಾ ಇರೋದು ಅಂದರೆ ಆರ್ ಆರ್ ನಗರ್ಗೆ. ಯಾಕೆ ಅಂದರೆ ನಂದೊಂದು ಚಿಕ್ಕ ಸಾಂಗ್ ಬರೋದು ಇನ್ಸ್ಟಾಗ್ರಾಮಲ್ಲಿ, ಆಯಿತಾ? ಆ ಚಿಕ್ಕ ಸಾಂಗ್ಗೆ ಒಂದು ಫೀಮೇಲ್ ಆರ್ಟಿಸ್ಟ್ ಬೇಕಿತ್ತು. ಸೊ ಅವರು ಒಂದು ಅವ್ರ ಹತ್ರ ಅವ್ರ ಜೊತೆ ಒಂದು ಮೀಟಿಂಗ್ ಇದೆ, ಅದು ಮುಗಿಸ್ಕೊಂಡು ಅವ್ರ ಹತ್ರ ಅವ್ರು ಎಕ್ಸ್ಪ್ಲೇನ್ ಮಾಡಿ ಏನೇನಿರುತ್ತೆ ಹೆಂಗಿರುತ್ತೆ ಸೀನ್ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅವ್ರನ್ನ ಒಪ್ಪಿಸಿ, ಆಮೇಲೆ ಅಲ್ಲಿಂದ ಅವ್ರು ಓಕೆನಾ ಏನು ಅಂತ ನೋಡಿ, ಅವ್ರು ಕಂಫರ್ಟೇಬಲ್ ಇದ್ದಾರಾ ಅಂತ ನೋಡಿ, ಆಮೇಲೆ ಅಲ್ಲಿಂದ ನಾನು ಶ್ರವಣ್ ಬ್ರೋ ಮನೆ ಹತ್ರ ಹೋಗ್ಬೇಕು. ಶಿಟ್, ತಂದಿಲ್ಲ ಬಟ್ಟೆ. ಶ್ರವಣ್ ಬ್ರೋ ಒಂದು ಬಟ್ಟೆ ಪ ಶ್ರವಣ್ ಇನ್ನೊಂದು ನಿಮಿಷ ಇಸ್ಕೊಂಬಿಡ್ಲಾ? ಒಂದು ಬಟ್ಟೆ ಇಸ್ಕೊಂಡಿದ್ದೆ ಶ್ರವಣ್ ಬ್ರೋಗೆ.
ಹ್ಮ್, ಇಸ್ಕೊಂಬ.
ಇಲ್ಲ ಬ್ಯಾಗಲ್ಲಿದೆ ಅಂದ್ರೆ ನಡಿ ತಂದಿದ್ದೀನಿ. ಶ್ರವಣ್ ಬ್ರೋಗೆ ಒಂದು ಬಟ್ಟೆ ಆರ್ಡರ್ ಮಾಡಿದ್ದೆ. ಈ ಥರದ್ದೇ ಒಂದು ಇನ್ನೊಂದು ಕಲರ್ ಅವರು ಇಷ್ಟ ಆಗಿದೆ ಅಂದ್ರು ಲಾಸ್ಟ್ ಟೈಮು, ಅದಕ್ಕೆ ಆರ್ಡರ್ ಮಾಡಿದ್ದೆ. ಇದು ಬ್ಲ್ಯಾಕ್ ಕಲರ್, ನಾನು ಹೆಂಗಿದೆ ಅಂತ ಬಟ್ಟೆ ಆಮೇಲೆ ಕೆಳಗಿಲ್ಲಿ ತೋರಿಸ್ತೀನಿ. ಬನ್ನಿ ಹೋಗುವ. Guys, traffic traffic traffic. I don't like it, I avoid, but traffic likes me, I can't avoid. ಏನು ಮಾಡೋದು ಗೈಸ್, ಯಾವ ರೋಡ್ಗೆ ಹೋದ್ರೂ ಟ್ರಾಫಿಕ್ ಇದೆ. ಅದಕ್ಕೆ ಸುಮ್ಮನೆ ಇದ್ಬಿಡೋದು ಒಳ್ಳೇದು.
ಅವಂದು ಗಾಡಿ ಇಲ್ವಂತ.
ಅಣ್ಣ ಗೋವಾಗೆ ಫುಲ್ ಮಜಾ ಮಾಡ್ಕೊಂಡ್ ಬಂದವನೆ, ಏನೋ ಸ್ಟೋರಿಗಳು ಹೇಳ್ತಾವನೆ.
ಏನೋ ಸ್ಟೋರಿಗಳು ಹೇಳ್ತಾವನೆ, ಅದೆಲ್ಲ ವ್ಲಾಗಲ್ಲಿ ಹಾಕಕ್ಕಾಗಲ್ಲ ಗೈಸ್,
ಯಾಕೋ
ಅದೆಲ್ಲ ವ್ಲಾಗಲ್ಲಿ ಹಾಕಕ್ಕಾಗಲ್ಲ ಗೈಸ್,
ಮನೆ ಹಾಳು ಮಾಡ್ತಾರೆ. ಹಲೋ,
ಅದೆಲ್ಲ ಹೇಳಕ್ಕಾಗಲ್ಲ ಗೈಸ್. ನಾನು ವ್ಲಾಗು ನನ್ನ ನನ್ನ ಡೈಲಿ ಲೈಫ್ ಬಗ್ಗೆ ಮಾಡ್ತಿರೋದು. ನಾನು ಸಂಜೆದು ಏನೇನು ನಡೀತು, ಗೋವಾಲ್ ಏನೇನು ಮಾಡ್ದೆ ಅದೆಲ್ಲ ಹೇಳೋಕ್ಕಾಗಲ್ಲ ಇಲ್ಲಿ. ಅದೆಲ್ಲ ಪರ್ಸ್ನಲ್, ಪಾಪ ಅವ್ನ ಪರ್ಸ್ನಲ್ ಲೈಫ್ ಅಂತ ಇರುತ್ತಲ್ಲ ಗೈಸ್, ನಾನು ಅದನ್ನ ರೆಸ್ಪೆಕ್ಟ್ ಮಾಡಬೇಕು, ಅದನ್ನ ರೆಸ್ಪೆಕ್ಟ್ ಮಾಡಿ.
ಆಯ್ತು ಕಣ, ಸಾಕ್ ಕಣ. ಏನೋ ಬುಕ್ಕೆ ಬರೀತಾ ಇದೆಯಲ್ಲ.
ಸೊ ನಾವು ಗೋವಾಗೆ ಹೋಗ್ಬೇಕು ಗೈಸ್, ತುಂಬ ದಿನ ಆಯಿತು, I mean ತುಂಬ ಒಂದು ವರ್ಷ ಮೇಲೆ ಆಯಿತು. ಹೋಗೋಣ ಗೋವಾಗೆ ಗೈಸ್. ನೋಡಿ ರೋಡ್ ಖಾಲಿ, ಇಷ್ಟೊತ್ತು ಟ್ರಾಫಿಕ್ ಇತ್ತು, ಈಗ ರೋಡ್ ಖಾಲಿ ಗೈಸ್. ಜೀವನ ಹೆಂಗಾಗಿದೆ ಅಂದ್ರೆ ಎಲ್ಲ ಬಿಟ್ಟು ಎಲ್ಲಾದ್ರೂ ಹೋಗಿ ಒಂದ್ ಸ್ವಲ್ಪ ದಿನ ಇರೋಣ ಅನ್ಸುತ್ತೆ, ಎಲ್ಲಾದ್ರೂ ಹೋದ್ರೆ ವಾಪಸ್ ಮನೆಗೆ ಬಂದ್ಬಿಡೋಣ ಅನ್ಸುತ್ತೆ. ಹಿಂಗಾಗೋಗಿದೆ ಜೀವನ. ನಿಂದು ಅಲ್ಲ ಹಂಗೆ ಅಲ್ಲ ಆಶಾ?
ನಿಜ,
ಎಲ್ಲಾರು ಹೋಗಿ ಗೋವಾಗಿರೋಣ ಅಂತ ಓದಿದೆ ಹೋಗಿದ್ದೆ, ವಾಪಸ್ ಮನೆಗೆ ಬಂದ್ರೆ ಸಾಕು ಅನ್ಸ್ತಾ?
ಮನೆಗ್ ಬಂದ್ರೆ ಸಾಕು ಅನ್ಸ್.
ನನ್ಗೂ ಅಷ್ಟೇ. ನಾನು ಮೊನ್ನೆ ಎರಡು ದಿನ ವ್ಲಾಗ್ ಮಾಡಿರ್ಲಿಲ್ಲ, ಒಂಚೂರು ಲೈಫಲ್ಲಿ ಏನೋ ಒಂಚೂರು ಸ್ಟ್ರೆಸ್ ಇತ್ತು, ಅದಕ್ಕೆ ವಾಂಟೆಡ್ ಅ ಬ್ರೇಕ್. ಅದಕ್ಕೆ ನಮ್ಮ ಫ್ಯಾಮಿಲಿ ಮ್ಯಾನೇಜ್ ಮಾಡಿದ್ರು. ನಾನು ಹೋಗಿ ಆರಾಮಾಗಿ ಒಂದು ಸ್ವಲ್ಪ ಟೈಮ್ ತೊಗೊಳೋಣ ಅಂದ್ರೆ ಅಲ್ಲೂ ಇದೇ ಕೆಲಸ, ಇದನ್ನ ಯೋಚನೆ ಮಾಡೋದು ಯೋಚನೆ ಮಾಡೋದು, ಅದು ಅದು ತಲೆ ಅದೇ ಹೊಡ್ತಿತ್ತು. ಮನೆಗೆ ಹೋದ್ರೆ ಸಾಕಪ್ಪ ಅನ್ಸ್ಬಿಡ್ತು. ಸೊ ಹಿಂಗೆ ಎಲ್ಲೋದ್ರು ಅಷ್ಟೇ ಗೈಸ್. ನಾನು ಸ್ವಾಮಿ ವಿವೇಕಾನಂದ ಸರ್ದು ಒಂದು ಬುಕ್ ಓದಿದ್ದೆ ಆಯ್ತಾ. ಅದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಅವರು, ನೀವು ಹಿಮಾಲಯದ ಮೇಲೆ ಹೋಗಿ ಕೂತ್ಕೊಂಡ್ರು ಪೀಸ್ ಹುಡ್ಕೊಂಡು, ಅಂದ್ರೆ ನೆಮ್ಮದಿ ಹುಡ್ಕೊಂಡು, ಒಂದು ಗುಹೆಲ್ ಹೋಗಿ ಒಬ್ಬರೇ ಕೂತ್ಕೊಂಡ್ರು ಇಲ್ಲ ಜನರ ಮಧ್ಯ ಇದ್ರು, end of the day peace ಇರ್ಬೇಕಾಗಿರೋದು ನಿಮ್ಮ ತಲೆಯಲ್ಲಿ. ನಿಮ್ಮ ತಲೆಯಲ್ಲಿ ಪೀಸ್ ಇದ್ರೆ ಅವಾಗ ನೀವು ಎಲ್ಲಿ ಕೂತ್ಕೊಂಡ್ರು ಪೀಸ್ ಆಗಿರ್ತೀರಿ. ಸೊ ನಾನೀಗ ನೋಡಿ ಎಲ್ಲೋ ಹೋದೆ ಬೇರೆ ಊರಿಗೆ, ಅಲ್ಲಿ ಪೀಸ್ ಇರದೆ ಪೀಸ್ ಏನೋ ಪೀಸ್ ಆಗಿರ್ಬೋದು ಸ್ವಲ್ಪ ದಿನ, ತಲೆ ಮೇಲೆ ಏನೋ ಟೆನ್ಷನ್ ಇರಬಾರ್ದು, ಆರಾಮಾಗಿ ನೆಮ್ಮದಿಯಾಗಿರೋಣಪ್ಪ ಅಂತ. ಬಟ್ ತಲೆಯಲ್ಲೇ ಟೆನ್ಷನ್ ಇಟ್ಕೊಂಡು ನಾನು ಯಾವ ಊರಿಗೆ ಹೋದ್ರೇನು, <laughs> that's the point. ಬನ್ನಿ ಈಗ ಹೋಗ್ತಾ ಇದೀವಿ ಇನ್ನು ಆರ್ ಆರ್ ನಗರ್ಗೆ. ಟ್ರಾಫಿಕ್ ಕಮ್ಮಿ ಇದೆ ಇವಾಗ ಸದ್ಯಕ್ಕೆ ಇಲ್ಲಿ, ಇಲ್ಲೆಲ್ಲ ಯೂಶಲ್ ಆಗಿ ಸ್ವಲ್ಪ ಇರುತ್ತೆ, ಇವಾಗ ಇಲ್ಲ. ನಂಗೆ ಹಸುವು ಆಗ್ತಿದೆ, ಏನಾದ್ರು ತಿನ್ಬೇಕು guys. So we are meeting the friend for the first time. ಅದಕ್ಕೆ ಏನಾದ್ರು ಚಾಕ್ಲೇಟ್ ಗಿಕ್ಲೇಟ್ ತೊಗೊಂಡು ಹೋಗ್ಬೇಕು. ಬನ್ನಿ ಈಸ್ಕೊಂಡು ಹೋಗಿ ನಮ್ಮ ಸಂಜುಗೆ ಏನಾದ್ರು ಚಾಕ್ಲೇಟ್ ತೊಗೊಳೋಣ. ಅವನು ಡಯಟಲ್ಲಿ ಇದ್ದಾನೆ ಕರೆಕ್ಟು, ನಾನು ತಿನ್ನಲ್ಲ. ಅದೇ ನಿಲ್ಲಿಸ್ದೆ ನಾನು ಮಿಲ್ಕಿ ಮಿಸ್ಟ್, ನನ್ನ ಯೋಗಟ್ ತಿನ್ಬೇಕಿತ್ತು, ಮತ್ತೆ ಅದನ್ನ ತೊಗೊಳ್ತಾ ಇದ್ದೀನಿ ಯೋಗಟ್ ಡಯಟ್ ನಂದು. ಆ್ಯಂಡ್ ಇವ್ನು ಡಯಟ್ಗೆ ಹೋಗ್ಬೇಕು ಅಂತ ಅದನ್ನ ತೊಗೋತವನೆ ಸಂಜು. ಬನ್ನಿ ಬಿಲ್ ಮಾಡಿಸ್ಬಿಟ್ಟು ಹಂಗೆ ಒಂದು ಚಾಕ್ಲೇಟ್ ತೊಗೊಂಡ್ವಿ, because ನಾವು ಫಸ್ಟ್ ಟೈಮ್ ಮೀಟ್ ಮಾಡ್ತಿರೋದು ಫ್ರೆಂಡ್ನ. ಸೊ ಅವ್ರಿಗೆ ಕೊಟ್ಟು ಹಂಗೆ ಮಾತಾಡ್ಸ್ಕೊಂಡು ಹೊರಡೋದು. ಎಸ್, ಯೋಗಟ್ ತಿನ್ನೋಕ್ಕೆ ಸ್ಪೂನೇ ಇಲ್ಲ, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಇದನ್ನು ಸಂಜೆಗೆ ತಿನ್ನಿಸ್ಬಿಟ್ಟು ಸ್ಪೂನನ್ನು ಎತ್ಕೋತೀನಿ. ಸೊ ಫೈನಲಿ ನಾವು ಆರ್ ಆರ್ ನಗರ ರೀಚ್ ಆಗಿ ನಮ್ಮ ಫ್ರೆಂಡ್ ಒಬ್ರು ಮೀಟ್ ಮಾಡಬೇಕು ಅಂದಿದ್ದಲ್ಲ, ಅವ್ರನ್ನ ಮೀಟ್ ಮಾಡಿ ಒಂಚೂರು ಸಾಂಗ್ದು ಮಾತುಕತೆ ಮುಗಿಸಿ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಹಾಯ್ ಹೇಳ್ಬಿಡಿ. ಹಾಯ್. ಫುಲ್ ಸೈಲೆಂಟ್ ಇವರು ಕಾವ್ಯ, ಫುಲ್ ವೈರಲ್ ಗೈಸ್, ಇನ್ಸ್ಟಾಗ್ರಾಮಲ್ಲಿ ಫುಲ್ ವೈರಲ್ ಗರ್ಲ್. ಸೊ ಒಂದು ಸಾಂಗ್ ಪ್ಲಾನ್ ಮಾಡಿದ್ವಿ, ಚಿಕ್ಕ song, it's a reel song ಯೂಟ್ಯೂಬ್ಗೆಲ್ಲ. So ಅದ್ರದ್ದು ಮಾತಾಡೋದಿತ್ತು. ಆ್ಯಂಡ್ ಸಖತ್ ಬ್ಯುಸಿ ಮೇಡಮ್ ಅವ್ರು ಇವರು. ಇವ್ರು ಇವ್ರು ಡೇಟ್ ಕೊಡೋಷ್ಟ್ರಲ್ಲಿ ನಾನು ಮೇಡಮ್ ಇವತ್ತು ಶೂಟ್ ಮಾಡೋಣ ಶೂಟ್ ಮಾಡೋಣ ಶೂಟ್ ಮಾಡೋಣ <laughs> ಹಾಗೆ ಇಲ್ಲ. ಫೈನಲಿ ಇವತ್ತು ಸಿಕ್ಕಿ ಕನ್ಫರ್ಮ್ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಿದ್ದೀವಿ. ಅವತ್ತಿಗೆ ಶೂಟ್ ಆದರೆ ಮುಗ್ದೋಗುತ್ತೆ. ಎಕ್ಸೈಟೆಡಾ?
ಎಸ್,
Let's go. ಹೋಗುತ್ತೆ ಅಂತೀರಾ ವೈರಲ್ ಅದು ಸಾಂಗ್ ರೀಚ್ ಆಗುತ್ತೆ ಅನ್ಸುತ್ತಾ?
ರೀಚ್ ಆಗುತ್ತೆ.
ಓಕೆ, let's see guys. ಬನ್ನಿ ಈಗ.
ಸಾಗತ್ತೆ.
ನಿಮ್ದು ಯಾವ್ದು ಸರ್?
ನಮ್ದು ಭದ್ರಾವತಿ, ಶಿವಮೊಗ್ಗ.
ಭದ್ರಾವತಿ ಗೋಲ್ಡ್. ನಿಮ್ದು ಶಿವಮೊಗ್ಗನಾ?
ಶಿವಮೊಗ್ಗ ಭದ್ರಾವತಿನಲ್ಲ.
ಓ ಹೌದಾ, ನೀವು ಶಿವಮೊಗ್ಗನೇನಾ? I mean ನಿಮ್ದು ಭದ್ರಾವತಿನೇನಾ?
No no Bhadravati ಅಲ್ಲ, ಬಟ್ ಶಿವಮೊಗ್ಗ ಅಲ್ಲ.
ಓಕೆ. ನಾನು ಸೊ ಫೈನಲಿ ಹೊರಡೋ ಟೈಮು, ಕಾಫಿ ಕುಡ್ಕೊಂಡು ಮಾತಾಡ್ಕೊಂಡ್ ಬಂದ್ವಿ. Bye, it was nice meeting you. ಸಿಗೋಣ ಶೂಟ್ ದಿನ.
Bye bye.
Okay, take care, bye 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 bye.
Thank you for this.
ಬನ್ನಿ ಗೈಸ್, ಹೋಗೋಣ ಗೈಸ್. ಅಲ್ಲಿಂದ ಹೊರಟು ಯೋಗಟ್ ತಿನ್ಕೋತಾ ಇದ್ದೀನಿ ನಾನು ನಾನು
Time is barely on our side.
ನನ್ನ ಅಕೌಂಟಲ್ಲಿ
ಒಂದು ತೊಂಬತ್ತು.
ಎಂಬತ್ತು ಕೋಟಿ ಇದ್ದಾಗ ಹಿಂಗೆ ನೆಗ್ದಿರೋ ಬಿಸಾಕ್ತೀನಿ. ಅಲ್ಲಿವರೆಗೂ ಇದನ್ನ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟೆ ಬಿಸಾಕೋದು.
ಏ ಅವಾಗ್ಲೂ ಅದ್ ನೆಕ್ಬೇಕು ಅನ್ಸುತ್ತೆ.
ಇಲ್ಲ ಇಲ್ಲ, ಎಂಬತ್ತೊಂಬತ್ತು ಕೋಟಿ ಇದ್ರೆ ಬಿಸಾಕ್ಬಿಡ್ತೀನಿ.
ಅವಾಗ ಯಾಕೋ ಯೋಗಾಡ್ತಿದ್ದೆ ನೀನು.
ಹ್ಞೂ, ಅವಾಗಲೂ ಯೋಗಟ್ ತಿಂತೀನಿ, ಹೆಲ್ತ್ ಕಣೋ. ಎಂಬತ್ತು ಎಂಬತ್ತೊಂಬತ್ತು ಕೋಟಿ ಇದ್ರೆ ಹೆಲ್ತ್ ಮೆಂಟ್ ನೋಡ್ಕೋಬಾರ್ದು ಅಂತಿದ್ಯೇನಾದ್ರು?
ಬಾಯ್.
ಗೈಸ್, ಅಲ್ಲಿಂದ ಹೊರಟು ನಾವು ವರುಣ್ ಬ್ರೋ ಮನೆ ಹತ್ರ ಬಂದಿದ್ದೀವಿ. Because Varun ಬ್ರೋನ ಪಿಕ್ ಮಾಡ್ಕೊಂಡು ಗೈಸ್, ಸೊ ಅಲ್ಲಿಂದ ವರುಣ್ ಬ್ರೋನ ಪಿಕ್ ಮಾಡ್ಕೊಂಡು ಶ್ರವಣ್ ಬ್ರೋ ಮನೆಗೆ ಬಂದಿದ್ದೀವಿ. ಶ್ರವಣ್ ಬ್ರೋ ಶರ್ಟ್ಲೆಸ್ ಆಗಿ ಓಡಾಡ್ತಿದ್ರು, ಅದಕ್ಕೆ ಶರ್ಟ್ ಹಾಕೊಳ್ಳಿ, ನಮ್ದು ಫ್ಯಾಮಿಲಿ ಆಡಿಯನ್ಸು ಅಂತೇಳಿ ಶರ್ಟ್ ಹಾಕೊಳ್ಳೋಕೆ ಹೇಳಿದ್ದೀನಿ. ಬೇಗ ಶರ್ಟ್ ಹಾಕೊಳ್ಳಿ.
ಏ ಬ್ರೋ, ಒಂದ್ ನಿಮಿಷ.
ಏನ್ ನಿಮ್ಮನ್ನ ನೋಡ್ದೇ ಇರೋದ, ಬೇಗ ಶರ್ಟ್ ಹಾಕೊಳ್ಳಿ ಬೇಗ.
ಏ ಪ್ಲೀಸ್ ಪ್ಲೀಸ್.
ಅಲ್ಲ, ಇಡೀ ಕರ್ನಾಟಕ ನೋಡ್ಬಿಟ್ಟವ್ರು ನಿಮ್ಮನ್ನ
ಇಡೀ ಕರ್ನಾಟಕನೇ ನೋಡಿ
ನೋಡಿದ್ದಾರೆ.
ಬ್ರೋ. ನೀವು ಪ್ಯಾಂಟ್ ಅಲ್ಲಿ ಬೇಕು ವಿಡಿಯೋ
ಗೈಸ್. ಸೊ ಈ ಥರ ಒಂದು ಸೇಮ್ ಕಲರ್ ಒಂದು ನನ್ನ ಹತ್ರ ಇತ್ತು, ಶ್ರವಣ್ ಬ್ರೋಗೆ ಇಷ್ಟ ಆಗಿತ್ತಂತೆ, ಅದಕ್ಕೆ ಆರ್ಡರ್ ಮಾಡಿದ್ದೆ.
ಬನ್ನಿ, ಜಿಪ್ ಇಲ್ಲ, ಬನ್ನಿ ಬ್ರೋ, ಬಟನ್
ಸೇಮ್ ಈ ಥರನೇ ಬ್ರೋ. ನಂದು ಔಟ್ಫಿಟ್ ತೋರಿಸಿ ಬ್ರೋ, ವರುಣ್ ಬ್ರೋ.
ನೋಡಿ ಬ್ರೋ, ತೋರಿಸ್ತೀನಿ.
ಶ್ಯಾ
ಹ್ಮ್ ಹಾ
ಫ್ಯಾಷನೇಬಲ್ ಆಫ್, ಸಾರಿ ಸ್ನೇಹಿತರೆ, ಫ್ಯಾಷನೇಬಲ್ ಗಾಯ್ ಆಫ್ ಕರ್ನಾಟಕ ನೋಡಿದೀರಾ?
ಗೈಸ್, ಒಂದ್ ಟೈಮಲ್ಲಿ ನನಗೆ ಯಾರೋ ಒಬ್ರು ನಿಂಗೆ ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ ಅಂತ ಅಳಿಸಿದ್ರು
ನೋಡಿ ಸ್ನೇಹಿತರೆ, ಅದು ಮ್ಯಾಚಿಂಗ್ ಮ್ಯಾಚಿಂಗ್.
ಗೈಸ್. ಇದು ಶ್ರವಣ್ ಬ್ರೋಗೆ ನಾನು ಗಿಫ್ಟ್ ತಂದಿರೋದು, because ಅವ್ರು ಇಷ್ಟ ಆಯ್ತು ಅಂತ ಹೇಳಿದ್ರು ರಾಹುಲ್ ಡಿಟೋ ಶೋ ಅಲ್ಲಿ ಹಾಕಿದ್ದಾಗ. So welcome brother.
Oh, thank you bro.
ಏ ಖುಷಿ ನೋಡಿ ಬ್ರೋ ಮಗ್ದಲ್ಲಿ.
ಚಂದ ಉಂಟಾ?
ಖುಷಿ ಆಗತ್ತೆ ಸ್ನೇಹಿತರೆ ಫ್ರೆಂಡ್ಸ್ ಗಿಫ್ಟ್ ಕೊಡುವಾಗ. ಮುನ್ ಈಗ ಈಗ
ಹಂಗೆ ಹಂಗೆ ನೀವು ಕೊಡಬೇಕು.
ನಾನು ಕೊಟ್ಟಿಲ್ವಾ?
ಕೊಟ್ಟಿದ್ದೀರಾ. ನನ್ನ life style life style life style life style change ಮಾಡ್ತಿದ್ದೀರಾ.
ಆದ್ರೆ ನಿಮ್ ಬರ್ಡೇ ಆದ್ಮೇಲೆ ಬ್ರೋ ಈಗಲೇ ಮತ್ತೆ ಹಾಕೊಳ್ತೀನಿ.
ಹ್ಮ್ ಅಲ್ಲ, ಹಾಕ್ ನೋಡಿ, ಸೈಜ್ ಸರಿ ಇದೆ ಇಲ್ಲ ಅಂದ್ರೆ ಚೇಂಜ್ ಮಾಡಿ. ಅಲ್ಲ,
ಈಗಲೇ ಹಾಕೊಳ್ಳಿ.
ಇಬ್ರು ಹಾಕೊಂಡು ಒಂದು ಫೋಟೋ ಶೂಟ್ ಮಾಡಿ ಬ್ರೋ.
ನಮ್ಮ ಆಡಿಯನ್ಸ್ ತೋರಿಸ್ಬೇಕಲ್ಲ ಹೆಂಗಿದೆ.
ಆಯ್ತು ಸರಿ, ಒಂದು ನಿಮಿಷ ಹಾಕಿ ಬರ್ತೀನಿ.
ಬಾ ಸಂಜಯ್, ನಾವಿಬ್ರು ಹಿಂಗೆ ಲೈಫ್ ಲಾಂಗ್ ಅಲ್ವಾ?
ಹ್ಮ್ ಬ್ರೋ, ಹಿಂಗೆ ಇರೋದ ನಾವು.
ನಾವ್ ಹಿಂಗೆ, ನಾವು ಲೋಕಲ್ ಆಗಿ ಚೆನ್ನಾಗಿರ್ತೀವಿ
ನಾವು ಹಿಂಗೆ ಗೈಸ್, ನಾವು ಅಷ್ಟು ಲೋಕಲ್ ಆಗಿ ಇರೋದು.
ಇಲ್ಲ, ಇವರು ಇವರು ಇದ್ದ ಲೋಕಲ್ ಆಗಿ ಯಾರೋ ಉರ್ಸಿದಕ್ಕೆ ಈಗ ಆಗ್ಬಿಟ್ಟವ್ರೆ.
ಏ, ನಾನೀಗ ಲೋಕಲ್ ಅಲ್ವಾ?
ಅಲ್ವಾ? ಅದು ಯಾರು ಅಂತ ಕಮೆಂಟ್ ಮಾಡಿ.
ಇರ್ಬೇಕು ಇರ್ಬೇಕು.
ಅಪ್ಪ ದೇವರು, ದಯವಿಟ್ಟು ಯಾರೇನೋ ಕಮೆಂಟ್ ಹಾಕ್ಬೇಡಿ ಗೈಸ್. ನೋಡಿ, ಫುಲ್ ಸಖತ್ತಾಗಿದೆ ಔಟ್ಫಿಟ್
ಇಬ್ರು ಟ್ವಿನ್ನಿಂಗ್ ಮಾಡಿ ಬ್ರೋ,
ಫುಲ್ ರೆಡಿ ಆಗಿ ಶೂಸ್ ಇದಕ್ಕೆ ಮ್ಯಾಚಿಂಗ್ ಮ್ಯಾಚಿಂಗ್. ಏ ಬ್ರೋ, ಆ ಗ್ರೇ ಕಲರ್ ಜಾರ್ಡನ್ಸ್ ಇದಕ್ಕೆ ಸೂಟ್ ಆಗ್ಬೋದು.
ಮ್ಯಾಚ್ ಆಗುತ್ತೆ.
ಬಟ್ ಈಗ ಹಾಕಲ್ಲ ಸ್ನೇಹಿತರೆ, ನಾವು ಹಾಕಿ ಒಂದು ನಾಳೆ ಬೆಳಿಗ್ಗೆ ಹಾಕಿ ಸ್ಲೋ ಮೋಷನ್ ಅಲ್ಲಿ ವಾಕಿಂಗ್ ಮಾಡ್ತೇನೆ.
ನೋಡಿ ಗೈಸ್, ಜಾರ್ಡನ್ಸ್ ಇದೆ ಇವ್ರ ಹತ್ರ, ಜಾರ್ಡನ್ಸ್ ನೋಡಿ.
ಹೀಗೆ ಹೀಗೆ ಹೀಗೆ.
ನಾನು ಬ್ಲ್ಯಾಕ್ ಕಲರ್ ತಗೊಂಡೆ guys, same.
Nice one, nice one, nice one.
ಓ, ನೀವು ಗ್ರೇ ಬ್ಲಾಕ್ ಎರಡು ತಗೊಂಡ್ರಾ ಬ್ರೋ?
ಹಾ, ಬೇರೆ ಒಂದು ಬ್ಲ್ಯಾಕ್ ಒಂದು.
ಇದು ಈ- ಓ, ಇದನ್ನ ಹಾಕ್ಬೇಕಾ ಹೇಗೆ? ಇದು ಹೇಗೆ ಸ್ಟೈಲ್?
ಇಲ್ಲ, ಹಿಂಗೆ ಸ್ಟೈಲ್ ಅದು ಜಿಪ್.
ಸ್ವಲ್ಪ ಅರ್ಥ ಆಗ್ತದೆ.
ಇಷ್ಟೇ ಇಷ್ಟೇ ಇಲ್ಲ, ಜಿಪ್ ಅಂತ.
ಹಾಕಿ ಅದನ್ಸ ಸತ್ಯ.
ಹಾಕ್ತೀನಿ. ಅಯ್ಯೋ ನನಗೆ. ಹಾ ಬನ್ನಿ ಬ್ರೋ, ಸಾಕಾ? ಒಂದೊಂದು ವಾಕ್ ತಗೊಳ್ಳಿ, ವಾಕ್ ವಾಕ್. ಇವ್ರದ್ದು ಪವರ್ ಗ್ಲಾಸ್, ಅದಕ್ಕೆ ಕಣ್ಣು ಮುಚ್ಕೊಂಡು ಓಡಾಡ್ತೀನಿ, ತಪ್ಪು ತಿಳ್ಕೊಬೇಡಿ. ಹಾ ಬನ್ನಿ ಬ್ರೋ, ಇಲ್ಲಿಂದ ಎಂಟ್ರಿ ಕೊಡ್ಬೇಕು.
ನಾನ್ ನಾಡಿ ಕಟ್ಬೇಕಲ್ಲ,
ಇಬ್ರು ನೀವು ಅಲ್ಲಿಂದ ನಾನು ಇಲ್ಲಿಂದ ಎಂಟ್ರಿ ಕೊಡ್ತೀನಿ. ಇಬ್ರು ಜಲ್ವಾ ರೆಡಿನಾ?
ಗೋಡೆ ಹೊಡ್ಕೊಂಡ್ಬಿಟ್ಟೆ ಕಣ.
Three two one start. ಜಲ್ವಾ ಕಣ್ಣು ಮುಚ್ಕೊಂಡ್ ಬರ್ತಾ ಇದೆ ಕಣ್ಮುಚ್ಚಿ.
ಕೈ ಕೊಡ್ರಿ
ಕಣ್ಮುಚ್ಚು, ಅವ್ನ್ ಗೊತ್ತಾಗ್ತಿಲ್ಲ.
ಹಾ ಫಸ್ಟಿಂದ ಫಸ್ಟಿಂದ
ಬ್ರೋ. ಸ್ನೇಹಿತರೆ, ತುಂಬಾ ಖುಷಿ ಆಯ್ತು. Sam, love you Sam. ನಂಗೆ ಇದು ಆಕ್ಚುಲಿ ಅವ್ರು ಹಾಕಿದ್ರು, ನಾವು ಇದು ಇವೆಂಟಿಗೆ ಹೋದಾಗ. ಆಗ ನಾನು ಕೇಳಿದೆ ಚೆನ್ನಾಗಿದೆ, ನಂಗೆ ಸಹ ಬೇಕು ಅಂತ. ಗರ್ಲ್ ಫ್ರೆಂಡ್ ಕೊಡ್ತಾರ ಗೊತ್ತಿಲ್ಲ, ಬಟ್ ನನ್ಗೆ ಕೊಟ್ಟಿದ್ದಾರೆ.
ಗರ್ಲ್ ಫ್ರೆಂಡ್ ಕೊಟ್ಟಿದ್ದೆ. ಸೂಪರ್.
ನಿಜ ಖುಷಿ ಆಯ್ತು, ಚೆನ್ನಾಗಿದೆ.
Welcome welcome. Farms Shravan bro ಮನೆಯಿಂದ ಹೊರಟು ನಾನು ಬಂದೆ. ಬಂದು ಈಗ ಕಿಚನ್ ಏನಿದೆ ತಿನ್ನಕ್ಕೆ ಅಂತ ಹುಡ್ಕಾಡ್ತಾ ಇದ್ದೀನಿ. ಸೊ ಶ್ರವಣ್ ಬ್ರೋ ಗಿಫ್ಟ್ ಇಷ್ಟ ಆಯಿತು. ಆ್ಯಂಡ್ ಗೈಸ್, ನಾನು ಎರಡು ದಿನ ವ್ಲಾಗಲ್ಲಿ ಕಾಣಿಸ್ಕೊಂಡಿಲ್ಲ, ತುಂಬ ದಿನ ಟೆನ್ಷನ್ ಆಗ್ಬಿಟ್ಟಿದ್ರಿ ವ್ಲಾಗ್ಸ್ ವ್ಲಾಗಲ್ಲಿ ಸ್ಯಾಮ್ ಇಲ್ಲ, ಸ್ಯಾಮ್ ಇಲ್ಲ, ಸ್ಯಾಮ್ ಇಲ್ಲ, ಸ್ಯಾಮ್ ಇಲ್ಲ ಅಂತ. So I just took some time. Life was a mess, lot happening with life. So ಅದಕ್ಕೆ ವಾಂಟೆಡ್ ಸಮ್ ಟೈಮ್. ಎಲ್ಲರೂ ಹೋಗಬೇಕು ಹೋಗಬೇಕು ಅಂತೇಳಿ ಎಲ್ಲರೂ ಹೋಗ್ಬಿಡೋಣ ಅಂತ ಹೋದೆ. ಅಲ್ಲಿ ಹೋದ್ಮೇಲೆ ಬೆಂಗ್ಳೂರಿಗೆ ಹೋಗ್ಬೇಕು ಬೆಂಗ್ಳೂರಿಗೆ ಹೋಗ್ಬೇಕು ಅನ್ಸೋದಕ್ಕೆ ಬಂದ್ಬಿಟ್ಟೆ. ಸೊ ಈ ಥರ situation. But yeah, it was something ಏನಂತಾರೆ, ಸ್ವಲ್ಪ energetic and I felt good. ಈಗ ಗೈಸ್, ನಾನು ನನ್ನ ಹತ್ರ ಏನಿದೆ ಗೊತ್ತಾ? ನನ್ನ ಹತ್ರ ಒಂದು, ಎರಡು, ಮೂರು, ಮೂರು ಏರ್ಪಾಡ್ಸ್, ಮೂರು ಏರ್ ಏನಂತಾರಪ್ಪ ಇದಕ್ಕೆ, ಏರ್ ಪ್ಲಗ್ಸ್, ಮೂರು ಏರ್ ಪ್ಲಗ್ಸ್ ಇದೆ. ಸೊ ಇದನ್ನು ನಾನು ಗಿವ್ ಅವೇ ಮಾಡಬೇಕು ಅಂತಿದ್ದೀನಿ, because ಇದನ್ನು ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆ ಗಿವ್ ಅವೇ ಮಾಡಬೇಕು ಅಂತಿದ್ದೀನಿ. ಸೊ ಇದನ್ನು ಯಾವ ಥರ ಗಿವ್ ಅವೇ ಮಾಡೋದು ಏನು ಅಂತ ನಾನು ಥಿಂಕ್ ಮಾಡ್ತಾ ಇದ್ದೀನಿ. ಬಟ್ ಮೂರು ಜನ ಲಕ್ಕಿ ಸಬ್ಸ್ಕ್ರೈಬರ್ಸ್ಗೆ ನಾನು ಇದನ್ನು ಡೆಲಿವರ್ ಮಾಡಿಸ್ತೀನಿ. ಇಲ್ಲಾಂದರೆ ಇಲ್ಲೇ ಅವ್ರ ಹತ್ರ ಇದ್ದರೆ ಫಾರ್ ಶೋರ್ ಒಂದು ವ್ಲಾಗಲ್ಲಿ ಕರೆದ್ಬಿಟ್ಟು ಕೊಡೋಣ. ಸೊ ನೋಡೋಣ ಏನು ಮಾಡ್ಬೋದು, ಯಾವ ಥರ ಗಿವ್ ಅವೇ ಮಾಡ್ಬೋದು. ವ್ಲಾಗ್ ಇಂಡಸ್ಟ್ರಿಯಲ್ಲಿ ಹೇಳ್ತೀನಿ, ಏನಾದ್ರು ತಿನ್ನಕ್ಕೆ ಕೊಡು. ಸೊ ಕಾರ್ಡಿಯೋ ಮುಗಿಸ್ಕೊಂಡೆ, ಬಂದಿದ್ದ ತಕ್ಷಣ ಎನರ್ಜಿ ಡೌನ್ ಆಗಿಬಿಟ್ಟಿತ್ತು. ಬಂದು ಪ್ರೋಟೀನ್ ಕುಡಿಯೋಣ ಅಂತ ನೀರು ತುಂಬಿಸ್ಕೊಂಡೆ, ಎಲ್ಲ ಚಲ್ಲೋಯ್ತು ನೋಡಿ. ಇದನ್ನು ಕ್ಲೀನ್ ಮಾಡಬೇಕೀಗ.
And on and on we'll go.
Guys, ನನ್ನ ಪಪ್ಪಾಯ ಮತ್ತು ಪ್ರೋಟೀನ್ ನನ್ನ ಡಿನ್ನರ್ ಇದೆ ಇವತ್ತು ಗೈಸ್. ನಮ್ಮಲ್ಲಿ ನಮ್ಮ ಅಪ್ಪ ಅಮ್ಮ ಇಲ್ಲ, ಅದಕ್ಕೆ ಇವತ್ತು ಅಡುಗೆಗೇನೂ ಇಲ್ಲ. ಅದಕ್ಕೆ ಟುಮ್ ಟುಮ್ ಒಂದು ಗ್ರಿಲ್ ಆರ್ಡರ್ ಮಾಡಿಬಿಟ್ಟು ನಾನು ಇದನ್ನು ನನ್ನ ಡಿನ್ನರ್ ಮಾಡಿ ಮುಗಿಸ್ತಾ ಇದ್ದೀನಿ. ಓ ಗೈಸ್, ಗಿವ್ ಅವೇ ಏನು ಕತೆ ಅಂದರೆ, ನೀವು ಒಂದು ಯಾರಿಗಾದ್ರೂ ಹೆಲ್ಪ್ ಮಾಡಿ, ನನಗೆ ವಿಡಿಯೋ ಪೋಸ್ಟ್ ಮಾಡಿ, ಸ್ಟೋರಿಲಿ ಮಾಡಿ ಟ್ಯಾಗ್ ಮಾಡಬೇಕು. ಯಾರಿಗಾದರೂ twenty rupees, thirty rupees, fifty rupees help ಆದ್ರೂ I will consider that. ಯಾರಿಗಾದರೂ ಹೆಲ್ಪ್ ಮಾಡಿ, ಊಟ ಕೊಡಿಸಿ, ಇಲ್ಲ ನಿಮ್ಮ ನಿಮಗೆ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿ. ಆ್ಯಂಡ್ ನಾನು ಜಾಸ್ತಿ ಹೆಲ್ಪ್ ಮಾಡೋರಿಗೆ ಕೊಡ್ತೀನಿ ಅಂತಲ್ಲ, it's a small gift from my side. ಒಂದು ಕಾಂಪಿಟೇಷನ್, ಅದೇನು ತುಂಬ ಎಕ್ಸ್ಪೆನ್ಸಿವ್ ಐಟಮ್ ಅಲ್ಲ ನಾನು ಕೊಡ್ತಿರೋದು, ಬಟ್ ಒಂದು ಕಾಂಟೆಸ್ಟ್ ಥರ ಜನರಿಗೆ ಹೆಲ್ಪು ಆಗಲಿ ಅಂತ. ಸೊ ಯಾ, ಈ ಕಾಂಟೆಸ್ಟು ನೋಡೋಣ, ನೀವು ಹೆಲ್ಪ್ ಮಾಡಿ, ಸ್ಟೋರಿ ಟ್ಯಾಗ್ ಮಾಡಿ, ನಾನು ಅದರಲ್ಲಿ ಒಂದು ವಿನ್ನರ್ನ ಡಿಸೈಡ್ ಮಾಡಿ ಅಡ್ರೆಸ್ ತೊಗೊಂಡು ಅವ್ರಿಗೆ ಇದನ್ನು ಕೊರಿಯರ್ ಮಾಡ್ತೀನಿ. All the best and ವ್ಲಾಗ್ನ ಎಂಡ್ ಮಾಡ್ತೀನಿ. See the next vlog. Thank you so much watching. Of love.